ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇದರ ಬಗ್ಗೆ ಇಲ್ಲಿಯವರೆಗೆ ಯಾರೂ ಕೂಡ ಬೆಳಕನ್ನು ಚೆಲ್ಲಿಲ್ಲ. ಏನು, ಮೊನ್ನೆ ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೆಯಿತು. ಆ ಸಂದರ್ಭದಲ್ಲಿ ಇಡೀ ದೇಶದ ರಾಮಭಕ್ತರೆಲ್ಲ ಭಕ್ತಿಭಾವದಲ್ಲಿ ಮಿಂದತ್ ಮಿಂದು ತೇಲ್ತಾ ಇದ್ದರೆ ವಿಪಕ್ಷದವರು ಏನು ಮಾಡ್ತಾ ಇದ್ರು ಆ ಸಂದರ್ಭದಲ್ಲಿ? ಅದು ಸದ್ಯದ ಜಿಜ್ಞಾಸೆ. ಒಂದೊಂದಾಗಿ ಮಾತಾಡ್ತಾ ಹೋಗ್ತೇನೆ. ಮೊದಲನೇದಾಗಿ ಇದರ ಕುರಿತಾಗಿ ಅತ್ಯಂತ ವ್ಯಥಿತವಾಗಿರುವಂಥ ಮತ್ತು ಅತ್ಯಂತ ವ್ಯಾಕುಲಗೊಂಡಿರುವಂಥ ಮಮತಾ ಬ್ಯಾನರ್ಜಿ ಮಾಡಿರುವ ಕೆಲಸವನ್ನು ಹೇಳ್ತೇನೆ. ಅವರ ಹೊತ್ತು ಒಂದು ಸರ್ವಧರ್ಮ ಸದ್ಭಾವ ಯಾತ್ರೆಯನ್ನು ಕೈಗೊಳ್ತಾರೆ. ಎಲ್ಲಿಂದ? ದಕ್ಷಿಣ ಕಲ್ಕತ್ತಾದಲ್ಲಿರುವಂಥ ಹಜರಾ ಕ್ರಾಸಿಂಗ್ನಿಂದ ಪಾರ್ಕ್ ಸರ್ಕಸ್ವರೆಗೂ ಐದು ಕಿಲೋಮೀಟರ್ ಪಾದಯಾತ್ರೆ. ಶುರು ಮಾಡೋದೆಲ್ಲಿ? ಶುರು ಮಾಡೋದು ಕಾಳಿಘಾಟ್ನಲ್ಲಿ. ಕಾಳಿ ದೇವತೆಗೆ ಪೂಜೆ ಮಾಡುವ ಮೂಲಕ ಇವರು ಸ್ಟಾರ್ಟ್ ಮಾಡ್ತಾರೆ. ಕರ್ಕೊಂಡು ಹೋಗೋದು ಯಾರನ್ನ? ಮೌಲ್ವಿಗಳನ್ನ, ಮೌಲಾನಾಗಳನ್ನ. ಹೋಗೋದೆಲ್ಲಿಗೆ? ಮಸೀದಿಗಳಿಗೆ, ಗುರುದ್ವಾರಗಳಿಗೆ. ಹೆಸರಿಗೆ ಗುರುದ್ವಾರ, ಉದ್ದೇಶ ಇರೋದು ಮಸೀದಿಗಳಿಗೆ. ಮಾಡಿರುವ ಭಾಷಣ ಯಾರ ಕುರಿತಾಗಿ? ಮುಸಲ್ಮಾನರಿಗೆ ಧೈರ್ಯ ಹೇಳುವಂಥ ಭಾಷಣ. ಯಾವ ಮಟ್ಟಿಗೆ ಈಕೆ ವ್ಯಾಕುಲಗೊಂಡಿದ್ದಾಳೆ ಮಮತಾ ಬೇಗಂ ಅಂದರೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಅವರ ಭಾಷಣದಲ್ಲಿ ಆ ಕೋಪ, ಅವರ ಉದ್ವೇಗ ಕಾಣಿಸ್ತಾ ಇತ್ತು. ಅವ್ರು ಹೇಳ್ತಾರೆ, ಭಾರತೀಯ ಜನತಾ ಪಕ್ಷದ ಸರ್ಕಾರ ಏನಾದರೂ ಬಂದುಬಿಟ್ರೆ ನಿಮಗೆ ಯಾರಿಗೂ ಮಾಂಸ, ಮೀನು, ಮೊಟ್ಟೆಗಳನ್ನು ತಿನ್ನಲಿಕ್ಕೆ ಬಿಡುವುದಿಲ್ಲ. ಇವತ್ತು ಮಂದಿರ ಕಟ್ಟುವ ಮೂಲಕ ನಿಮ್ಮ ಧೈರ್ಯವನ್ನು, ನಿಮ್ಮ ನಿಮ್ಮನ್ನು ಅಪಾಯದಲ್ಲಿ ಸಿಲುಕಿಸಿದ್ದಾರೆ, ನಿಮ್ಮ ಧೈರ್ಯವನ್ನು ಉಡುಗಿಸುವ ಹಾಗೆ ಮಾಡಿದ್ದಾರೆ. ನಾನು ನಿಮ್ಮನ್ನು ರಕ್ಷಿಸುತ್ತೇನೆ. ಯಾರನ್ನು ರಕ್ಷಿಸ್ತಾರಂತೆ ಮಮತಾ ಬೇಗಂ? ಮುಸಲ್ಮಾನರನ್ನು ರಕ್ಷಿಸ್ತಾರಂತೆ. ಮುಸಲ್ಮಾನರು ಹೆದರಿ ಉಡುಗಿ ಹೋಗಿಬಿಟ್ಟಿದ್ದಾರಂತೆ ರಾಮ ಮಂದಿರದ ಈ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಆಗಿದ್ರಿಂದ, ದೇಗುಲವನ್ನು ಕಟ್ಟಿರೋದ್ರಿಂದ. ಇವರ ಭಾಷಣದ ಮಾತನ್ನು ಕೇಳಿ ನಲವತ್ತು ನಿಮಿಷ ಭಾಷಣ ಮಾಡ್ತಾರೆ ಪಾರ್ಕ್ ಸರ್ಕಸ್ನಲ್ಲಿ. ಆ ಭಾಷಣದ ಸಂಪೂರ್ಣ ವಿವರವನ್ನು ತಮ್ಮೆದುರಿಗೆ ಹೇಳುವ ಪ್ರಯತ್ನ ಮಾಡ್ತೇನೆ ನಾನು. ಹೇಳ್ತಾರೆ, ಇದು ರಾಜಕೀಯ ಮಾಡ್ತಾ ಇದ್ದಾರೆ ಮಂದಿರದ ಹೆಸರಿನಲ್ಲಿ ಬಿ ಜೆ ಪಿ ಅವರು ವಿರುದ್ಧ ತೊಡೆ ತಟ್ಟಿದವರು ಏಕಮೇವ ವ್ಯಕ್ತಿ ಯಾರಾದರೂ ಇದ್ದರೆ ಅದು ನಾನು ಅಂತ ಹೇಳ್ತಾರೆ ಮಮತಾ ಬೇಗಂ. ವಿಪಕ್ಷದವರು ಎಲ್ಲಿ ಹೋಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ವಿಪಕ್ಷದವ್ರು ಕೇಳ್ತಾರೆ. ಇವರ ಹೋರಾಟ ಇರೋದು NarendraModi ವಿರುದ್ಧ, ಇವರ ಪೈಪೋಟಿ ಇರೋದು NarendraModi ವಿರುದ್ಧ. ಆದರೆ ಟಾರ್ಗೆಟ್ ಮಾಡ್ತಾ ಇರೋದು ಯಾರನ್ನ? ಕಾಂಗ್ರೆಸ್ ಬಗ್ಗೆ. ವಿಪಕ್ಷದವರೆಲ್ಲ ಹುಡುಗಿ ಹೋಗಿದ್ದಾರೆ, ಹೆದರಿ ಬಿಟ್ಟಿದ್ದಾರೆ, ಕಂಗಾಲಾಗಿದ್ದಾರೆ, ಚಿಂತಿತರಾಗಿದ್ದಾರೆ, ವ್ಯಾಕುಲಗೊಂಡಿದ್ದಾರೆ. ನಾನು ನೋಡಿ ಹೇಗೆ ಹೋರಾಟಕ್ಕಿಳಿದಿದ್ದೇನೆ, ಬಿ ಜೆ ಪಿಗೆ ಯಾರಾದರೂ ತೊಡೆ ತಟ್ಟುವುದಾದರೆ ಅದು ನಾನು ಒಬ್ಬಳೇ ಅಂತಾರೆ. ನಮ್ಮ ಸರ್ಕಾರ ಬಂದರೆ ನಿಮ್ಮ ರಕ್ಷಣೆ ಆಗುತ್ತೆ. ಈಗ ನಿಮ್ಮನ್ನು ಸಂಪೂರ್ಣವಾಗಿ ಅಪಾಯಕ್ಕೆ ತಳ್ಳಿದ್ದಾರೆ, ನಿಮ್ಮ ಧೈರ್ಯವನ್ನು ಉಡುಗಿಸಿದ್ದಾರೆ.
ಹೇಗಿದೆ ಇವಾಗ ವರಸೆ? ಈಕೆ ಒಬ್ಬಳೇ ಈ ಭಾರತ ದೇಶದಲ್ಲೂ ಮುಸಲ್ಮಾನರ ರಕ್ಷಣೆ ಮಾಡಿಬಿಡ್ತಾರಂತೆ. ದೇಗುಲ ಕಟ್ಟಿರೋದ್ರಿಂದ ಅವರು ಮುಸಲ್ಮಾನರಿಗೆ ಭಯ ಶುರುವಾಗ್ಬಿಟ್ಟಿದೆ ಅಂತೆ, ಈ ದೇಶದಲ್ಲಿ ಇರೋದು ಕಷ್ಟ ಅಂತ. ಎನ್ ಆರ್ ಸಿ ವಿರುದ್ಧ ಮೊಟ್ಟ ಮೊದಲು ಮಾತನಾಡಿದವಳು ನಾನೇ, ಅದು ಸ ದಾ ಜಾರಿ ಆಗಲಾರ್ದ ಹಾಗೆ ನೋಡ್ಕೊಂಡವಳು ನಾನೇ ಅನ್ನುವಂಥ ಮಾತನ್ನು ಹೇಳ್ತಾರೆ. ವಿಪಕ್ಷದವರೆಲ್ಲ ಎಲ್ಲಿ ಹೋಗಿದ್ದಾರೆ? ನಾನು ಆ ಪಕ್ಷಕ್ಕೆ ಹೇಳಿದ್ದೆ ಮುನ್ನೂರು ಸೀಟ್ನಲ್ಲಿ ಫೈಟ್ ಮಾಡಬೇಕು ಅಂತ. ಯಾವ ಪಕ್ಷ? ಕಾಂಗ್ರೆಸ್ ಪಕ್ಷಕ್ಕೆ ಪರೋಕ್ಷವಾಗಿ ಹೇಳಿದ್ದು. ಮುನ್ನೂರು ಸೀಟ್ಗಳಲ್ಲಿ ಫೈಟ್ ಮಾಡಿ ಅಂತ ನಾನು ಹೇಳಿದ್ದೆ. ಅವರು ಎಲ್ಲಿದ್ದಾರೆ ಅಂತಲೇ ಪ ಪತ್ತೆ ಆಗ್ತಾ ಇಲ್ಲ, ವಿಪಕ್ಷದವರು ಯಾರು ಕೈಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ನಾನು ಮೂವತ್ತ್ನಾಲ್ಕು ವರ್ಷ ಹೋರಾಟ ಮಾಡಿದ್ದೇನೆ. ಮೂವತ್ತ್ನಾಲ್ಕು ವರ್ಷ ಹೋರಾಟ ಮಾಡಿ ಇಲ್ಲಿ ಸಿ ಪಿ ಐ ಎಮ್ನವರು ಬರಲಾರ್ದ ಹಾಗೆ ನೋಡ್ಕೊಂಡಿದ್ದೇನೆ. ಈಗ ಮತ್ತೆ ಅವರ ಇವತ್ತು ಏನು ಕಾಂಗ್ರೆಸ್ ಇದೆ ಪಶ್ಚಿಮ ಬಂಗಾಳದಲ್ಲಿ, ಈ ಕಮ್ಯುನಿಸ್ಟರ ಮಾತುಗಳನ್ನು ಕೇಳಿಕೊಂಡು ಸಭೆಯನ್ನು ನಡೆಸ್ತಾ ಇದೆ ಅಂತ ಅಧೀರ್ ರಂಜನ್ ಚೌಧರಿಯನ್ನು ಟಾರ್ಗೆಟ್ ಮಾಡ್ತಾರೆ. ಮೈತ್ರಿ ಅಂತ ಮಾತಾಡಿದರು. ನಾನು ಹೇಳಿದೆ ಎರಡು ಸೀಟ್ ಕೊಡ್ತೀನಿ ಅಂತ, ಎರಡು ಸೀಟ್ ಸಾಲೋದಿಲ್ಲ ಅಂತ ಅವ್ರು ಹೇಳ್ತಾರೆ. ಎರಡು ಗೆದ್ದಿದ್ದೇ ಎರಡು ಸೀಟ್ ಕಾಂಗ್ರೆಸ್ಸಲ್ಲಿ, ಒಂದು ಅಧೀರ್ ರಂಜನ್ ಚೌಧರಿ, ಇದು ಇನ್ನೊಬ್ಬ ಸಂಸತ್ ಸದಸ್ಯ. ಎರಡು ಸೀಟ್ ಕೊಡ್ತೀನಿ ಕಾಂಗ್ರೆಸ್ ಹೇಳ್ತು, ಎರಡು ಸೀಟ್ ತೊಗೊಂಡು ನಾವೇನು ಮಾಡೋಣ, ಹೋದ ಸಲ ಎರಡು ಸೀಟ್ ಗೆದ್ದಿದ್ವಿ, ಈ ಸಲ ನಾವು ಹೆಚ್ಚು ಸೀಟ್ಗಳಲ್ಲಿ ಸಿ ಪಿ I M ಜೊತೆ ಸೇರಿ ಫೈಟ್ ಕೊಡ್ತೀವಿ ಅಂತ. ಈಗ ವ್ಯಾಕುಲತೆ ಯಾಕೆ ಈಕೆಗೆ, ಮಮತಾ ಬೇಗಂಗೆ ಯಾಕೆ ಅಂದರೆ ಕಾಂಗ್ರೆಸ್ ಪಕ್ಷ ಮತ್ತು ಕಮ್ಯುನಿಸ್ಟರು ಒಂದಾಗಿದ್ದಾರೆ. ಇವರು ಕ್ಯಾಂಡಿಡೇಟ್ಗಳನ್ನು ಹಾಕುವುದು ನಿಸ್ಸಂದೇಹ. ಹಾಗೆ ಹಾಕಿದಂಥ ಸಂದರ್ಭದಲ್ಲಿ ಅಲ್ಲಿರುವಂಥ ಇಪ್ಪತ್ತ್ಮೂರು ಪರ್ಸೆಂಟಿಂದ ಮೂವತ್ತು ಪರ್ಸೆಂಟ್ ಮತಗಳೇನಿದ್ದಾವೆ ಮುಸಲ್ಮಾನರ ಮತಗಳು, ಅವು ಒಡೆದು ಚಲ್ಲಾಪಿಲ್ಲಿ ಆಗಿಬಿಡ್ತವೆ. ಹಾಗೆ ಚಲ್ಲಾಪಿಲ್ಲಿ ಆದರೆ ತನಗೆ ತೊಂದರೆ ಆಗತ್ತೆ. ಅಷ್ಟೇ ಅಲ್ಲ, ಕೇವಲ ಮುಸಲ್ಮಾನರ ಮತಗಳು ಬರುವುದರಿಂದ ನಾನು ಗೆಲ್ಲುವುದಿಲ್ಲ ಅನ್ನೋದು ಕ ಸ್ಪಷ್ಟವಾಗಿ ಹೋಗಿದೆ. ಹೀಗಾಗಿ ಹಿಂದೂಗಳು ಕೂಡ ಅವರಿಗೆ ಬೇಕಾಗತ್ತೆ. ಆದ್ದರಿಂದ ಕಾಳಿಘಾಟಿಗೆ ಹೋಗಿ ಅಲ್ಲಿ ಕಾಳಿಯ ಪೂಜೆಯನ್ನು ಮಾಡ್ತಾರೆ. ಏಳು ಜನ ಈ ರೀತಿ ಮೌಲ್ವಿ ಮೌಲಾನ ಎಲ್ಲರನ್ನ ಕರ್ಕೊಂಡು ಇವರು ಸಭೆಗೆ ಹೊರಟರು. ಐದು ಕಿಲೋಮೀಟರ್ ವಾಕ್ ಹೋದ್ಮೇಲೆ ಇವರು ಭಾಷಣ, ಪ್ರತಿಯೊಬ್ಬರಿಗೂ ಏನು ಭಾಷಣ ಮಾಡಬೇಕು ಅಂತ ಮುಂಚೆ ಹೇಳಿಕೊಟ್ಟಿದ್ರು ಅನ್ನುವ ರೀತಿಯಲ್ಲಿ ಅವರೆಲ್ಲ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡು ಬಂದಿದ್ರು. ಬಂದಂಥವರೆಲ್ಲರೂ ಈಕೆಯ ಗುಣಗಾನವನ್ನು ಮಾಡಿದರು. ಮತ್ತು ಈ ದೇಶದ ಅಪಾಯದಲ್ಲಿದೆ, ಈ ದೇಶದಲ್ಲಿ ಭಾಳ ಸಮಸ್ಯೆ ಉಂಟಾಗ್ತಾ ಇದೆ, ಯಾರಾದರೂ ನಮ್ಮನ್ನು ರಕ್ಷಿಸೋದಿದ್ರೆ ಅದು ಮಮತಾ ಬ್ಯಾನರ್ಜಿ ಅಂತ. ಒಂದೇ ಒಂದು ಸೀಟು ಬಿ ಜೆ ಪಿಗೆ ಬರಬಾರದು ಅಂತ ಇವ್ರದ್ದು ಫರ್ಮಾನ್ ಹೊರಡಿಸ್ತಾರೆ ಅಲ್ಲಿಯ ಜನರಿಗೆ. ಹೇಗಿದೆ ನೋಡಿ ಮಮತಾ ಬ್ಯಾನರ್ಜಿ. ಇದು ಮಮತಾ ಬ್ಯಾನರ್ಜಿ ಕತೆ. ಹಾಗಾದರೆ ಉಳಿದ ವಿಪಕ್ಷದವರು ಏನು ಮಾಡಿದರು? ನಮ್ಮ ಅಜ್ಜಿ ಕೂಡ ಹೇಳಿದ್ರು, ಮಸೀದಿಯನ್ನು ಕೆಡವಿ ಅದರ ಮೇಲೆ ಮಂದಿರ ಕಟ್ಟಿದ್ರಿ ಅಂತ ರಾಮ ಮಂದಿರಕ್ಕೆ ನಾನು ಹೋಗೋದಿಲ್ಲ ಅಂತ ನಮ್ಮ ಅಜ್ಜಿ ಹೇಳಿದ್ರು ಅಂತ ಹೇಳಿದ್ರು ArvindKejriwal. ನೆನಪಿದೆಯಾ ನಿಮಗೆ? ನಾವು ಮರ್ತು ಬಿಡ್ತೀವಿ ಅಂತ ತಿಳ್ಕೊಂಡಿರ್ತಾರೆ ರಾಜಕಾರಣಿಗಳು. ನಮ್ಮ ಮೆಮೊರಿ ಅಷ್ಟೆಲ್ಲ ಶಾರ್ಟ್ ಮೆಮೊರಿ ಅಲ್ಲ. ನಮಗೆಲ್ಲವನ್ನೂ ನೆನಪಿಡುವ ಶಕ್ತಿಯನ್ನು, ಸ್ಮೃತಿಯನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ಈಗೇನು ಮಾಡ್ತಾ ಇದ್ದಾರೆ, ಕಳೆದ ಮಂಗಳವಾರ ಇವರು SundarKand ಪಠಣ ಏರ್ಪಡಿಸ್ತಾರೆ. ಅಷ್ಟೇ ಅಲ್ಲ, ಇನ್ನೊಂದು ಮಾತನ್ನು ಹೇಳ್ತಾರೆ, ಪ್ರತಿ ತಿಂಗಳ ಮೊದಲ ಮಂಗಳವಾರ ಇಡೀ ದಿಲ್ಲಿಯ ಎಲ್ಲ ಕಡೆ SundarKand ಪಠಣ ನಡೆಯುತ್ತೆ.
ನೋಡಿ ಹೇಗಿದೆ. ಯಾವ ವ್ಯಕ್ತಿ ಮಸೀದಿಯ ಮೇಲೆ ಕಟ್ಟಿದ ಮಂದಿರದಲ್ಲಿ ರಾಮ ಇರುವುದಿಲ್ಲ, ಅದಕ್ಕೆ ನಾನು ಬರೋದಿಲ್ಲ ಅಂತ ನಮ್ಮ ಅಜ್ಜಿ ಹೇಳ್ತಿದ್ರು ಅಂತ ಲೇವಡಿ ಮಾಡಿದ ಮನುಷ್ಯ ಈಗ ಟ್ವಿಟರ್, ಈಗೇನು ಎಕ್ಸ್ ಅಂತಾರೆ, ಅದರಲ್ಲಿ ರಾಮ ಮಂದಿರದ ಲಾಲ ರಾಮಲಲ್ಲಾನ ಫೋಟೋ ಹಾಕ್ಕೊಂಡು ಜೈ ಶ್ರೀರಾಮ್ ಅಂತ ಕೆಳಗಡೆ ಕ್ಯಾಪ್ಷನ್ ಹಾಕಿದ್ದಾರೆ. ಅಂದರೆ ಎಲ್ಲರನ್ನು ಹೇಗೆ ಬಾಗಿಸಿ ಥಳಿಸ್ತಾ ಇದ್ದಾರೆ NarendraModi ಅಂತ ನೋಡಿ. ಇನ್ನು NaveenPatnaik ಭಾಳ ಸುಂದರವಾದಂಥ ಒಂದು ಫೋಟೋ ಹಾಕ್ತಾರೆ. ಜೊತೆಗೆ ತಮ್ಮ ಯಾವ ತಮ್ಮ ಗೆಸ್ಟ್ ಹೌಸ್ ಇದೆ, ಸರ್ಕಾರಿ ಗೆಸ್ಟ್ ಹೌಸ್, ಆ ಗೆಸ್ಟ್ ಹೌಸ್ನಲ್ಲಿ ಇಡೀ ಪೂರ್ಣ ಪ್ರಾಣ ಪ್ರತಿಷ್ಠಾಪನೆಯ ಕಾರ್ಯಕ್ರಮವನ್ನು ನೋಡ್ತಾರೆ. ನೋಡಿ, ಟಿ ವಿಯಲ್ಲಿ ನೋಡ್ತಾ ಇರುವಂಥ ಒಂದು ಫೋಟೋವನ್ನು ಟ್ವೀಟ್ ಮಾಡ್ತಾರೆ. ಆ ಕಡೆ ರಾಹುಲ್ ಗಾಂಧಿ ಏನು ಮಾಡಿದರು? ರಾಹುಲ್ ಗಾಂಧಿ ಅವರು ಅವತ್ತಿನ ದಿವಸ ಹೈ ಬೋರೆಗಾಂವ್ ಅನ್ನುವಂಥ ಒಂದು ಊರಲ್ಲಿದ್ದರು, ನಾಗಾಂವ್ ಡಿಸ್ಟ್ರಿಕ್ಟಲ್ಲಿರುವಂಥದ್ದು, ಆಸಾಮ್ನಲ್ಲಿ. ಅಲ್ಲಿ ಶಂಕರದೇವ ಸತ್ರ ದೇವಸ್ಥಾನ ಅಂತ ಇದೆ. ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನಡೆಯುವ ಸಂದರ್ಭದಲ್ಲಿ ಇವರು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹಠಮಾರಿತನ ಮಾಡ್ತಾರೆ. ಭಕ್ತಿ ಭಾವದಲ್ಲಿರುವ ವ್ಯಕ್ತಿ ಎಷ್ಟು ಸೌಜನ್ಯದಿಂದ ಇರ್ತಾನೆ ಅಂತಂದರೆ ಆತನಲ್ಲಿ ಧ್ವನಿ ಕೂಡ ಹೊರಗಡೆ ಬರಲಿಕ್ಕೆ ಸಾಧ್ಯ ಇಲ್ಲ. ಆತ ಸಂಪೂರ್ಣವಾಗಿ ಏಕರಾತ ಆಧ್ಯಾತ್ಮತೆಯಲ್ಲಿ ತಲ್ಲೀನನಾಗ್ಬಿಟ್ಟಿರ್ತಾನೆ, ಭಾವಪರವಶನಾಗಿರ್ತಾನೆ, ದೇವರಿಗೆ ತನ್ನನ್ನು ಸತ್ತಾನು ಸಮರ್ಪಿಸಿಕೊಳ್ತಾ ಇರ್ತಾನೆ. ಆ ಮನಸ್ಥಿತಿಯಲ್ಲಿ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಯಾವುದೋ ಯಾಂತ್ರಿಕವಾದ ಕ್ರಿಯೆ ಅಲ್ಲ. ದೇವಸ್ಥಾನಕ್ಕೆ ನಾವು ಹೋಗುವುದಲ್ಲ, ದೇವಸ್ಥಾನ ನಮ್ಮನ್ನು ಕರೆಸ್ಕೊಳ್ಳುವುದನ್ನು. ಯಾವಾಗಲೂ ಮಾತಾಡ್ತೀನಿ, ಏ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ನಾವೇನ್ರಿ ದೇವಸ್ಥಾನಕ್ಕೆ ಹೋಗ್ತೀವಿ, ದೇವ್ರು ನಮ್ಮ ಬಾ ಅಂತ ಕರೆಸ್ತಾನೆ, ಅವಾಗ ಹೋಗಿ ನಮಸ್ಕಾರ ಮಾಡ್ತೀವಿ. ಅವನ ಮನೆ ಅದು, ಆ ಮನೆಗೆ ಹೋಗಿ ಅವನ ದರ್ಶನ ತೊಗೊಂಡು ನಾವು ಬರೋದು, ನಮ್ದಲ್ಲ ಅದು, ಅವಂದು, ದೇವ್ರದು. ಅಲ್ಲಿ ನಾವು ಹೋಗಿ ಅವನ ದರ್ಶನ ತಗೊಳ್ಳೋದು. ಇವರು ದೇವಸ್ಥಾನಕ್ಕೆ ಹಠಾಟೋಪ ಮಾಡ್ಕೊಂಡು ಹೋಗ್ತಾರೆ. ಅಲ್ಲಿ ಪೂಜಾ ವಿಧಿ ನಡೆಯುವ ಸಂದರ್ಭ ಬಾಗಿಲು ಹಾಕಿರ್ತಾರೆ. ಅದು ಒಂದೂವರೆ ಒಂದೂವರೆ ಗಂಟೆ ಆದಮೇಲೆ ಬಾಗಿಲು ತೆಗೆಯುವಂಥ ಒಂದು ಪದ್ಧತಿಯಲ್ಲಿದೆ. ಈಗಲೇ ಹೋಗ್ಬೇಕು ಒಳಗಡೆ ಅಂತ ಗಲಾಟೆ ಮಾಡ್ತಾರೆ. ಗಲಾಟೆ ಮಾಡಿದ ಸಂದರ್ಭದಲ್ಲಿ ಅಲ್ಲಿ ಮ ದೇವಸ್ಥಾನದ ಕಮಿಟಿಯವರು ಹೇಳ್ತಾರೆ, ನೀವು ಏನೇ ಗಲಾಟೆ ಮಾಡಿದ್ರು ನಾವು ಏನೂ ಮಾಡೋಕ್ಕಾಗಲ್ಲ, ಆ ಸಮಯ ಏನು ಬರುತ್ತೆ ಆ ಸಮಯದಲ್ಲಿ ಬಾಗಿಲು ತೆಗಿತೀವಿ. ಆವಾಗ ಇನ್ನಿಲ್ಲದ ಹಾಗೆ ಗಲಾಟೆ ಮಾಡ್ಲಿಕ್ಕೆ ಶೂಟ್ ಮಾಡ್ತಾರೆ. NarendraModi ಅವರ ಪ್ರಾಣ ಪ್ರತಿಷ್ಠೆ ಆಗೋವರೆಗೂ ಇವ್ರು ಬಾಗಿಲು ತೆಗೆಯಲ್ಲ, NarendraModi ಅವರ ಅಪ್ಪಣೆ ಪಡೆದು ಈ ದೇಶದಲ್ಲಿ ದೇವಸ್ಥಾನಗಳಿಗೆ ನಾವು ಹೋಗಬೇಕಾದಂಥ ಪರಿಸ್ಥಿತಿ ಬಂದಿದೆ ಅಂತ ಅದನ್ನು ಕೂಡ ರಾಜಕೀಕರಣಗೊಳಿಸುತ್ತಾರೆ. ಅಂದರೆ ಇವರ ಮನಸ್ಥಿತಿ ಹೇಗಿದೆ ಅನ್ನುವುದನ್ನು ನೀವು ಅರ್ಥ ಮಾಡ್ಕೋಬೇಕು. ನಾವು ನೀವು ಇವತ್ತಿನ ದಿವಸ ಎಲ್ಲ ವಿಪಕ್ಷದವರು ಯಾವ ರೀತಿ ಸಂಪೂರ್ಣವಾಗಿ ಪರಾಜಿತಗೊಂಡು ಬಿಟ್ಟಿದ್ದಾರೆ ಈ ಸಂದರ್ಭದಲ್ಲಿ ಅಂದರೆ, ಕೇವಲ ಒಂದು ಧರ್ಮ, ಈ ದೇಶದ ಜನ ಜಾಗೃತರಾಗಿಬಿಟ್ರೆ ಇವರು ಹೇಗೆ ನೈತಿಕವಾಗಿ ಅಧಃಪತನಗೊಂಡು ಬಿಡ್ತಾರೆ, ಹೇಗೆ ಕುಸಿದು ಹೋಗ್ತಾರೆ ಅನ್ನೋದಕ್ಕೆ ಈ ಒಂದು ಮೂರ್ನಾಲ್ಕು ಉದಾಹರಣೆಗಳು ಸಾಕ್ಷಿಯಾಗಿ ನಿಲ್ತವೆ. ಇದರ ಮಧ್ಯೆ ಒಂದು ಭಾಳ ಸಂತೋಷದ ವಿಚಾರ ನಿಮ್ಗೆ ಹೇಳಲೇಬೇಕು. ಎಷ್ಟು ಪುಳಕಿತಗೊಂಡು ಬಿಟ್ಟೆ ನಾನು ಅಂತಂದರೆ ನಿಮ್ಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಪುಳಕಿತನಾಗಿಬಿಟ್ಟೆ.
ಇಡೀ ಅಯೋಧ್ಯೆಯ ತುಂಬ ಭಕ್ತ ಸಾಗರ. ಒಂದೇ ದಿನ ಐದು ಲಕ್ಷ ಜನ ದರ್ಶನ ಮಾಡಿದ್ದಾರೆ. ಬೆಳಗ್ಗೆ ಮೂರು ಗಂಟೆ ಬಾಗಿಲು ತೆಗೆದ್ರು. ಹನ್ನೆರಡು ಲಕ್ಷ ಜನ ಅಯೋಧ್ಯೆಯಲ್ಲಿದ್ದಾರೆ ಅಂದರೆ ಆಲೋಚನೆ ಮಾಡಿ. ಆ ಕಡೆ ಗೋರಖ್ಪುರ್, ಈ ಕಡೆ ಲಕ್ನೋನ ಎಲ್ಲ ರಸ್ತೆಗಳನ್ನ ಬಂದ್ ಮಾಡಿದ್ದಾರೆ. ಅಲ್ಲಿ ಬರೋ ಬಸ್ಗಳಿಗೆ ಕೈ ಮುಗಿದು ಹೇಳ್ತಾರೆ, ದಯವಿಟ್ಟು ನಮ್ಮ ಊರಿಗೆ ಬರಬೇಡಿ, ಈ ಜನಸಾಂದ್ರತೆಯನ್ನು ತಡ್ಕೊಳ್ಳುವ ಶಕ್ತಿ ನಮ್ಮ ಊರಿಗೆ ಇಲ್ಲ. ಇನ್ನು ಸಣ್ಣ ಊರು, ಸವಣೂರು, ಹಾವೇರಿ, ಶಿಗ್ಗಾಂವಿ ಆ ಥರ ಇರುವಂಥ ಒಂದು ಸಣ್ಣ ಊರದು. ಫೈಜಾಬಾದ್ ಡಿಸ್ಟ್ರಿಕ್ಟಲ್ಲಿದ್ದಂಥದ್ದು. ಫೈಜಾಬಾದಿಗೆ ಹೆಸರು ತೆಗೆದ್ರೆ ಅಯೋಧ್ಯೆ ಅಂತ ಮಾಡಿದ್ದಾರೆ, ಅಯೋಧ್ಯೆ ಜಿಲ್ಲಾ ಅಂತ, ಫೈಜಾಬಾದ್ ಅಂತ ಹೆಸರಿದ್ದದ್ದು. ಸಣ್ಣ ಊರು, ಇನ್ನೂ ವ್ಯವಸ್ಥೆಗಳಾಗಿಲ್ಲ. ಆದರೆ ಜನಸಾಗರ ಆ ರೀತಿ ಬರ್ತಾ ಇದೆ. ಅಂದರೆ ಇಡೀ ದೇಶದಲ್ಲಿ ಈಗ ಇಡೀ ದೇಶ ರಾಮಮಯ ಆಗಿದೆ. ಇದನ್ನು ತಡ್ಕೊಳ್ಳೋ ಶಕ್ತಿ ಈಗ ರಾಜಕಾರಣಿಗಳಿಗೆಲ್ಲ. ಎಂಥ ಸ್ಥಿತಿಗೆ NarendraModi ಅವರನ್ನು ತಂದು ನಿಲ್ಲಿಸಿದ್ದಾರೆ ಅಂದರೆ, this is a blue litmus test. ಇವರು ಯಾರು ಅನ್ನೋದನ್ನು ತಮಗೆ ತಾವೇ ನಗ್ನರಾಗ್ತಾ ಇರುವಂಥ ಈ ನೀಚ ರಾಜಕಾರಣಿಗಳು, ದುಷ್ಟ ರಾಜಕಾರಣಿಗಳು ತಮಗೆ ತಾವೇ ಬೆತ್ತಲಾಗ್ತಾ ಇರುವಂಥ ಅಮೃತ ಕಾಲ ಇದು ನಮಗೆ. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟನ್ನು, ಪ್ರತಿಯೊಂದು ಕಮೆಂಟನ್ನು ಓದ್ತೇನೆ ನಾನು. ದಯವಿಟ್ಟು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಸಾಧ್ಯವಾದರೆ ಒಂದಷ್ಟು ಕೊಡುಗೆಗಳನ್ನು ನೀಡಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.